ಸರ್ ಯೂಶಲಿ Bigg Boss ಮನೆಗ್ ಹೋದ್ರೆ ಏನಂತ ಒಂದು ಯೂಶಲಿ ಈ ಒಂದ್ ಮಾತು ಆ, ನಡೀತಾನೆ ಇರುತ್ತೆ ಓಡಾಡ್ತಾ ಇರುತ್ತೆ ಏನಂತ ಅಂದ್ರೆ ಅದೇ ಮನೆ ಮನೆಗೂ ರೀಚ್ ಆಗ್ಬಿಡ್ತೀರಾ ಮನೆ ಮನೆಗೂ ರೀಚ್ ಆಗ್ಬಿಡ್ತೀರಾ.
ಏನೋ ನಾನು ಮನೆ ಮನೇಲೂ ಆರಾಮಾಗಿ ರೀಚ್ ಆಗಿ ಎಲ್ಲರ ಮನೇಲೂ ಮಗನಾಗ ಆಗ್ಲೇ ಕೂತಿದ್ದೀನಿ ನಾನು. ಏ ನೀವು ಏಳ್ನೂರು ಕಿಲೋಮೀಟರ್ ಆಚೆ ಹೋಗಿ ಸುದಿ ಅಂತ ಕೇಳಿ ಗೊತ್ತು ಅಂತ ಹೇಳ್ತಾರೆ.
ಆ ಫೋ ಸೂಪರ್ ಸೂಪರ್ ಸೊ ಹಂಗ್ ಅಂದ್ರೆ ನಿಮ್ಗೇನ್ ಆ ಇಂಪ್ಯಾಕ್ಟ್ ಎಲ್ಲ ಏನಿಲ್ಲ, ಆ ಎಕ್ಸ್ಪೆಕ್ಟೇಷನ್ ಮನೆ ಮನೆಗೂ ರೀಚ್ ಆಗೋ ತರದೇನು ಹಾ ಹಾ
ನಾನ್ ನನ್ಗೆ ಅಲ್ಲೇನೋ ಖುಷಿ, ಅದಕ್ಕೆ ಹೋಗ್ತೀನಿ. ಹೋದ್ರೆ ಇದು
ಹೋದ್ರೆ
ಅದೇ ಹೋದ್ರೆ
ತಿರ್ಗಾ ಮತ್ತೆ ಹೇಳ್ತಾ ಇದೀನಿ, ಹೋದ್ರೆ ಹಾ
ಹೋದ್ರೆ
ಹೋದ್ರೆ ಅದೇ ನಾವು ಕೇಳ್ತಿರೋದು, ಹೋದ್ರೆ ಹೋದ್ರೆ ಒಟ್ನ ಮನೆ ಮನೆಗೂ ರೀಚ್ ಆಗ್ತೀರಾ.
ಹೋದ್ರೆ ಮನೆ ಮನೇಲಿ ರೀಚ್ ಆಗಿದ್ದೀನಿ, ಅವ್ರಿಗೆಲ್ಲ ಖುಷಿ ಕೊಡಕ್ ಹೋಗ್ತಾ ಇದೀನಿ. ರೀಚ್ ಆಗಿರೋ ಮನೆಯವರೆಲ್ಲ ನೋಡಿ ಖುಷಿಯಾಗಿರ್ಲಿ ಅಂತ.
ಹ್ಮ್, ಮೂರ್ ತಿಂಗಳು ನಿಮ್ ಹೆಂಡ್ತಿನ್ ಬಿಟ್ಟಿರೋಕ್ ಸಾಧ್ಯನಾ ನಿಮ್ಗೆ
ಏನ್ ಮೇಡಮ್ ಏನ್ ನಾನೇನ್ ಇದಾ ಮೇಡಮ್ ನಾನು ಏ, ಏನ್ ಹೇಳಿ ಏನ್ ಹೇಳಿ ಅದು?
ಇದ ಅಂದ್ರೆ?
ಅಲ್ಲಲ್ಲಿ ಒಳಗಡೆ ಹುಡುಗಿರು ಇರ್ತಾರಲ್ಲ ಬೇರೆ.
ಅಲ್ಲ ಅದನ್ನೇ ಇವ್ರನ್ನ ಕೇಳ್ತಿದೀನಿ ಏಕ ಪತ್ನಿ ವ್ರತಸ್ಥೆ.
ಅಲ್ಲ ಈಗ ಚೆನ್ನಾಗಿದೆ ಪ್ರಶ್ನೆ ಈಗ ನಾನು ಹೆಂಡತಿ ಇಲ್ಲಿ ಬಿಟ್ಟು ಬಿಗ್ ಬಾಸ್ ಹೋದ್ರೆ ಅಲ್ಲೇ ಹುಡುಗಿರ್ತಾರೆ ಅಂತ.
ಹಾ ಹಾ
ಸರಿ, ಈಗ ನೀವು ಒಂದು ಗಾರ್ಮೆಂಟ್ಸ್ ಮ್ಯಾನೇಜರ್ ಆಗ್ಬಿಡ್ತೀರ
ಹಾ
ಹ್ಮ್
ಆಯ್ತಾ? ಯಾವ್ದೋ ಒಂದು ಬಟ್ಟೆ ಅಂಗಡಿ, ಒಂದು ದೊಡ್ಡದು ಸರವಣ ಸ್ಟೋರ್ಸ್ ತರದ್ದು ಒಂದು ಬಟ್ಟೆ ಅಂಗಡಿ ಇದಾಗ್ಬಿಡ್ತಾರೆ.
ಹಾ
ಒಂದು ಎಂಬತ್ತು ಜನ ಹುಡುಗಿರು ಕೆಲಸ ಮಾಡ್ತಿರ್ತಾರೆ. ಹಂಗಾರೆ ಅದು ನಿಮ್ಗೆ ಮನೆ ತರ ಅನ್ಸ್ಬಿಡುತ್ತೆ.
ಇರ್ಲಿ.
ಆ ಹೆಂಗಸರು ನೀವು ಹೋ ಏನೇ ಮಾ ಅಂದ್ರೆ ಸುಮ್ಮನೆ ಇದ್ಬಿಡ್ತಾರೆ ಮತ್ತೆ ಅದೇಂಗ್ ನನಗೆ ಮಾತ್ರ ಅದ್ ಹೆಂಗ್ ತಗೊಂಡ್ಬಿಡ್ತೀರಾ ಬಿಗ್
ಏ ಇಲ್ಲ ಇಲ್ಲ.
ಅಲ್ಲ ಬಟ್ ಹೇಳಿ, ಮಿಸ್ ಮಾಡ್ಕೋತೀರಾ ಹೇಗೆ?
ಬಾಸ್
ಒಳಗ್ ಹೋದ್ರು
ನೀವು ಗೊತ್ತಲ್ವ ಅವಳಿಗೆ ಹೋಗಿದಾರೆ ಆಟ ಆಡಕ್ಕೆ ಅಂತ, ಯಾವ ಗೊತ್ತಿದ್ದೆ ಹೋಗಿರೋದು, ನಾನೇನೋ ಗೊತ್ತಿಲ್ಲದೆ.
ನಿಮ್ಮನ್ನ ಅವ್ರು ಆಚೆ ನೋಡ್ತಾರೆ one hour one and half hour ನೀವು
hmm ಹ್ಮ್ ನಾನು ಮನ್ಸಲ್ಲೇ ನೋಡ್ಕೋತಾ ಇರ್ತೀನಿ
ಅಯ್ಯಪ್ಪ.
ಸರ್ ಫೋಟೋ ಏನು ತಗೊಂಡ್ ಹೋಗಲ್ವಾ ನೀವು
ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಮನೆ ಹೃದಯದಲ್ಲೇ ಇದೆ.
ಇದು ಸುಧೀಂದ್ರ ಅವರು ಸುಧಿ
ನೋಡಿ ಇಲ್ಲೇ ಅವಳ ಹೆಸರು ಇಲ್ಲೇ ಕೈ ಮೇಲಿದೆ ಇಲ್ಲೇ ನೋಡ್ಕೋತಾ ಇರ್ತೀನಿ ಹ್ಮ್.
ಅದೇ
ಮನೆಗೆ ಹೋಗ್ಬೇಕು ಮೇಡಮ್, ಮನೆಗೆ ಹೋಗ್ಬೇಕು ಮೇಡಮ್ ನೋಡಿ, ಈ ಕತ್ತೆ ಬೆಳಗ್ಗೆಯಿಂದ ಎಲ್ಲೇ ಸುತ್ತಾಡಿದ್ರು ಏನೇ ಮಾಡಿದ್ರು ರಾತ್ರಿ ಡೋಬಿ ಘಾಟ್ಗೆ ಹೋಗ್ಬೇಕು.
ಸುದ್ ಮನ್ ಮನೆಗೆ ಕಳ್ಸ್ಕೊಡ್ತೀವಿ.
ಹೋಗೋ ಥರ ಪ್ರಶ್ನೆ ಕೇಳ್ರಪ್ಪ.
ಸರಿ
ಈಗ ನಿಮಗೆ ನಿಮ್ ವೈಫ್ ಮೇಲೆ ಕಾನ್ಫಿಡೆನ್ಸ್, ನಿಮ್ ವೈಫ್ಗೆ ನಿಮ್ ಮೇಲೆ ಕಾನ್ಫಿಡೆನ್ಸ್ ಈ ಪರ್ಸನಾಲಿಟಿ ವಿಚಾರದಲ್ಲಿ?
ಯಾವ ವಿಚಾರದಲ್ಲಿ
ಈ ಪರ್ಸನಾಲಿಟಿ ನೀವೇನು ಕಾಕ್ರೋಚ್ ಸುಧೀರ್ ಅಂದ್ರೆ ಏನ್ ಪರ್ಸನಾಲಿಟಿ ಇದೆ, ಫ್ರೀಡಮ್ ಆಗಿ ಸಕಲ ಮಾತಾಡ್ಬೋದು ನಾನು.
ಅಂದ್ರೆ ಯಾವ್ದು ಹಾ. ಯಾರು ಹೇಳಿದ್ ನಾನು ಫ್ರೀಡಮ್ ಅಲ್ಲಿ ಇದ್ದೀನಿ ಅಂತ ನಿಮಗೆ? ನೀವು ನೀವೇ ಯಾಕೆ ಅನ್ಕೋತೀರಾ?
ಅನ್ಕೊಳ್ಳೋದೇ ಅಭಿಪ್ರಾಯ ಅನ್ಕೊಳ್ಳೋದೇ ಅಭಿ
ಕಟ್ ಹಾಕ್ಬಿಟ್ಟಿದ್ದಾರೆ ಮೇಡಮ್ ಕಾಣಿಸ್ತಿಲ್ಲ ನಿಮ್ಗೆ ಸರಪಳಿಗಳು ಕಾಣ್ತಾ ಇಲ್ಲ ನಿಮಗೆ ಕಟ್ ಹಾಕ್ಬಿಟ್ಟಿದ್ದಾರೆ.
ಕಾಣಿಸೋದು ಬೇಡ ಇಫ್ ಇನ್ ಕೇಸ್ ಅದೇ ಹೇಳ್ತಿದ್ದೀನಿ, ನಿಮ್ ವೈಫ್ಗೆ ನಿಮ್ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ.
ಶಾಂಭವಿ ಫಿಲಮ್ ಅಲ್ಲಿ ಒಂದು ಗೂಳಿ ಕಟ್ಟಾಕಿರ್ತಾರಲ್ಲ, ಹಂಗ್ ಕಟ್ಟಾಕ್ಬಿಟ್ಟಿದ್ದಾರೆ ನನ್ನ.
ನಿಮ್ ಹೆಂಡ್ತಿನ.
ನಾನೆಲ್ಲ ನೆಂಟಿ ಅಂದೆ ಮೇಡಮ್.
ಮತ್ ಯಾರು ಕಟ್ಟಾಕಿರೋದು?
ಈ ಬದುಕು, ಈ ಜನ, ಈ ಜಗತ್ತು ಸಮಸ್ಯೆಗಳು.
ಸೊ ಅದಕ್ಕೆ ಮಾರ್ಸ್ಗೆ ಹೋಗ್ಬೇಕು ಅಂತಂದಿದ್ದು.
ಹತ್ರ
ನಾನು ಎಲ್ಲ ಹೇಳಿದೆ ಸುಮ್ಮನೆ ಅಂತ ಹೇಳಿದ್ನಲ್ಲ ಮೇಡಮ್.
ಆವಾಗ್ಲೇ ಹೇಳಿದ್ದು ಸೀರಿಯಸ್ ಆಗಿ ತಗೋಬಾರ್ದು ಗೈಸ್ ಇವ್ರು ಮಾತಾಡೋದು.
ಹಾ ಹಾ
ಅಷ್ಟೇ
ಸರಿ ಒಟ್ನಲ್ಲಿ ಬಿಗ್ ಬಾಸ್ಗೆ ಆಟ ಆಡಕ್ ಹೋಗ್ತೀರಾ ಇನ್ ಕೇಸ್
ಕರೆದ್ರೆ
ಬಂದ್ರೆ ಆರ್ ಅಲ್ಲ ಸಿಕ್ಸ್ ಸಿಕ್ಸ್ ಲ್ಯಾಕ್ಸ್ ಅಥವಾ ಟ್ವೆಲ್ ಲ್ಯಾಕ್ಸ್ ಎರಡರಲ್ಲಿ ಒಂದು
ಆಪರ್ಚುನಿಟಿ ಬಂದ್ರೆ, ನಿಮ್ ಡೇಟ್ಸ್ ಫ್ರೀ ಇದ್ರೆ.
ಅಲ್ಲ ಎಷ್ಟು ಕೊಟ್ರು ಸಿಕ್ಸ್ ಮೇಲೆ ಎಷ್ಟು
ಕೊಟ್ರೆ.
ಎಷ್ಟ್ ಕೊಟ್ರು ಬಿಗ್ ಬಾಸ್ ಹೋಗ್ ಬಂದವೆ ತುಂಬಾ ರಿಚೆಸ್ಟ್ ಅನ್ಸುತ್ತೆ.
ಕೊಟ್ರು ಹಾ.
ಅಂಬಾನಿ ಆದ್ಮೇಲೆ ಇವ್ರೇನಾ ಅಂತ ನಂಗೆ ಡೌಟ್.
ಮೇಡಮ್, ನಾನು ಎಲ್ಲಿಗೆ ಹೋಗ್ತಾ ಇರೋದು ಹೇಳಿ ಇಲ್ಲಿ ಇಲ್ಲೇ ಕರ್ನಾಟಕದಲ್ಲಿರೋ ಬಿಗ್ ಬಾಸ್ಗೆ.
ಬಿಗ್ ಬಾಸ್ಗೆ ರಾಮೋಹಳ್ಳಿ.
ನಾನು ಯಾವುದೋ ಇದು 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 ಯಾವುದೋ ಮೆಕನಸ್ ಗೋಲ್ಡ್ ಸಿನಿಮಾ ಗಿನ್ಮಾ ನೋಡ್ಕೊಂಬಂದ್ಬಿಟ್ರ ನೀವು? ಏನೋ ಎರಡು ಮೂಟೆ ಚಿನ್ನಾಗಿನ ತರಕ್ ಹೋಗ್ತಾ ಇದ್ದೀನಾ?
ಸರ್, ಅಲ್ಲಿ ಜನಗಳು ಸಂಪಾದನೆ ಮಾಡ್ತೀರಾ, ಕೈ ತುಂಬಾ ದುಡ್ಡು. ನೀವೇನ್ ಹಿಂಗ್ ಅಂತೀರಾ, ಅದ್ರ ತುಂಬಾನು ಇರುತ್ತೆ ದುಡ್ಡು
ನನ್ಗೆ ಇಲ್ಲೂ ಅದಿದೆ ಮೇಡಮ್, ಇಲ್ಲೂ ಜನಗಳು ಸಂಪಾದಿಸಿದ್ದೀನಿ, ಸಿನಿಮಾಲೂ ಕೈ ತುಂಬ ಸಂಬಳ ಕೊಡ್ತಾವ್ರೆ ನನಗೆ
ಎಕ್ಸ್ಟ್ರಾ ಸಿಗುತ್ತೆ, ಬೋನಸ್ ಅಂತ ನಾವೇನ್ ಮಾತಾಡ್ತೀವಲ್ಲ ಅದ್ ಸಿಗುತ್ತೆ.
ನಾನು ಬೋನಸ್ಗೆ ಯಾವತ್ತೂ ಆಸೆ ಪಟ್ಟವನಲ್ಲ ಸಂಬಳಕ್ಕೆ ಮಾತ್ರ ಕೆಲಸ ಮಾಡೋನು ನಾನು.
ವಿಶ್ವಾಸ್ ಪ್ರತಿ ಮನೆಯ ವಿಶೇಷ ಅತಿಥಿ.
People's tight backs.